ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ಲೈಕ್ ಈ ಸೆವೆಂತ್ ಏಳನೇ ತಾರೀಕಿರೋ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. ಆ್ಯಂಡ್ ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಾಗಲಿ, ಇಲ್ಲ ಲೈವ್ ಮಾರ್ಕೆಟಲ್ಲಿ ಲೈವ್ ಯೂಟ್ಯೂಬ್ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳೋದಾಗಲಿ ನಾನು ಮಾಡೋದಿಲ್ಲ. Because ನನ್ನ my preference always I am a peaceful trader. So ನನಗೆ ನನ್ನ ಪೊಸಿಷನ್ಸ್ಗಳನ್ನ ಹ್ಯಾಂಡಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿನೇ ನಾನು ಲೈಕ್ ಯೂಟ್ಯೂಬಲ್ಲಿ ಲೈವ್ಸ್ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಲೈಕ್ ನನಗೆ ಗೊತ್ತಿರೋಂಗು ಮೋಸ್ಟ್ ಆಫ್ the live ಮಾಡೋ ಪೀಪಲ್ಸ್ಗಳು ಟ್ರೇಡರ್ಸ್ ಆಗಿರೋದಿಲ್ಲ, ವೆರಿ ರೇರು, ತುಂಬ ಕಡಿಮೆ ಇದ್ದಾರೆ. ನನಗೂ ಗೊತ್ತು, ಎಲ್ಲರನ್ನೂ ಹಾಗೆ ಅಂತ ಹೇಳ್ತಿಲ್ಲ. Fifty percent of peoples who are doing in like YouTube lives and all, so ಅವರು ಟ್ರೇಡಿಂಗ್ ಮಾಡ್ತಿರೋದಿಲ್ಲ, ಅದು ಗೊತ್ತಿರೋದೇನೆ. Especially like North India side ಅವ್ರದ್ದು ಆ ಥರದ ಲೈಕ್ ಟ್ರ್ಯಾಪ್ ಮಾಡೋದು ತುಂಬಾ ಜಾಸ್ತಿ ಇದೆ. ಸೌತ್ ಇಂಡಿಯಾ ನಂಗೆ ಗೊತ್ತಿಲ್ಲ, because ಕರ್ನಾಟಕದಲ್ಲೂ ಯೂಶ್ವಲಿ ಗೊತ್ತಿಲ್ಲ ನನಗೆ. ಕರ್ನಾಟಕದಲ್ಲಿ ಎಷ್ಟು ಟ್ರೇಡಿಂಗ್ ಯೂಟ್ಯೂಬ್ ಚಾನಲ್ಸ್ ಇದೆ ಅನ್ನೋದು ಗೊತ್ತಿಲ್ಲ. ಈ ಒಂದು ಲೈಕ್ ಯಾವ್ಯಾವ ಥರ ಇಲ್ಲಿ ಟ್ರೇಡಿಂಗ್ಸ್ ಮಾಡ್ತಾರೆ ಅನ್ನೋದು ಕೂಡ ಐಡಿಯಾ ಇಲ್ಲ. Because ನಾನು ಯೂಶ್ವಲಿ ಕಲ್ತಿದ್ದು ಲೈಕ್ ನಾರ್ತ್ ಸೈಡ್ ಅವರಿಂದ ಜಾಸ್ತಿ ಕಲ್ತಿದ್ದಾಗಿ, ಸೊ ಅದೇ ಕಡೆಯಿಂದಲೇ ನನಗೆ ಅವ್ರ ಕಳ್ದು ಮೈ ಮೈಂಡ್ಸೆಟ್ ಜಾಸ್ತಿ ಗೊತ್ತಿದೆ ಕಂಪೇರ್ ಟು ಸೌತ್. ಓಕೆ, ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ, ಇವತ್ತು simple and easy tricky trade. ನಾನು ಏನು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದೆ ಸೇಮೇ, and they are also send many ಸ್ಕ್ರೀನ್ಶಾಟ್ಗಳನ್ನ ನೋಡಿದೆ ನಾನು ಹ್ಯಾಪಿ. ಆ್ಯಂಡ್ ನೀವೇನು ಟ್ರೇಡ್ ಮಾಡಿದರೆ ಸೇಮ್ ಲೆವೆಲಲ್ಲಿ ನಾನು ಕೂಡ ಟ್ರೇಡ್ ಮಾಡಿದ್ದು. ಸೊ ಅದಾದಮೇಲೆ ಮತ್ತೆ ನಾನು ಕೂಡ ಟ್ರೇಡ್ ಎತ್ಕೊಳ್ಳೋಕೆ ಹೋಗಿಲ್ಲ, because done for the day. ಅದಕ್ಕಿಂತ ಜಾಸ್ತಿ ಪ್ರಾಫಿಟ್ ನನಗೇನೇನು ಬೇಕು. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದ್ರೆ ಇಪ್ಪತ್ತು ಸಾವಿರ ಮಾಡಿದ್ದೀನಿ. Let refresh it. So ನಿಮಗೆ ಇಪ್ಪತ್ತು ಸಾವಿರ ಸಿಂಗಲ್ ಟ್ರೇಡು, ಸಿಂಪಲ್ ಮೈಂಡ್ಸೆಟ್ಟು, ಎಲ್ಲಿಂದ ತೊಗೊಂಡೆ ಹೇಗೆ ತೊಗೊಂಡೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. Because ನಿನ್ನೆ ನಮ್ಮ ಟ್ರೇಡ್ ತುಂಬ ಲೈಕ್ ಕಡಿಮೆ ಪ್ರಾಫಿಟ್ಟು ಅನ್ನೋದಕ್ಕಿಂತಲೂ ನಿನ್ನೆ ಮೈಂಡ್ಸೆಟ್ ಬೇರೆಯೇ ಇತ್ತು, ಇವತ್ತಿನ ಮಾರ್ಕೆಟ್ ಮೈಂಡ್ಸೆಟ್ಟೇ ಬೇರೆ ಇತ್ತು. ಹೇಗೆ ಅಂತ ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ ನೋಡಿ. ಸೊ ಮಾರ್ಕೆಟ್ ಇವತ್ತು ಆ್ಯಕ್ಚುಲಿ ಎಲ್ಲಿ ಓಪನ್ ಆಗಿದೆ, that is too much important ಇಲ್ಲಿ. ಸೊ ಮಾರ್ಕೆಟ್ ನಮಗೆ ಎಕ್ಸಾಕ್ಟಾಗಿ ಓಪನ್ ಆಗಿದ್ದು ಆಲ್ಮೋಸ್ಟ್ ನಿಫ್ಟಿಯಲ್ಲಿ near to one fifty points gap up open ಆಗಿತ್ತು, ಓಕೆನಾ. Almost one fifty one eighty points ತನಕಲೂ up ಸೈಡಲ್ಲಿ ಫಸ್ಟ್ ಸ್ವಿಂಗ್ನ ಕ್ರಿಯೇಟ್ ಮಾಡಿ ಬಂತು ಮಾರ್ಕೆಟ್. ನಾನು ಸ್ಟೂಡೆಂಟ್ಸ್ ಕೇಳಿದ್ದೀನಿ ಇದನ್ನು ಯಾವ ಥರ ಟ್ರೇಡ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿದೆ. ಸೊ ಇವಾಗ ಲೈಕ್ ಎಕ್ಸಾಕ್ಟಾಗಿ ಸೇಮ್ ಲೆವೆಲಲ್ಲಿ ಆ ಈ ಬ್ರೇಕ್ಔಟ್ ಬ್ರೇಕ್ಔಟ್ ಲೆವೆಲಿಗೆ ಬಂದಾಗ I took a trade. ನಾನು ಇಲ್ಲೇ ಟ್ರೇಡ್ ಎತ್ಕೊಂಡೆ. ಮಾರ್ಕೆಟ್ ಆರಾಮ್ಸೆ ನನಗೆ ಇಲ್ಲಿಗೆ ಬರೋ ಅಷ್ಟರಲ್ಲಿ ಇಪ್ಪತ್ತು ಪಾಯಿಂಟ್ಸ್ ಈಸಿಯಾಗಿ ಕೊಡ್ತು ನನಗೆ. ಲೈಕ್ ವೆರಿ ಫಾಸ್ಟ್ ಮೂವ್ಮೆಂಟ್ ಕೂಡ ಆಯಿತು ಬಿಡಿ. ಸೊ ಅದಕ್ಕಿಂತ ಎಕ್ಸ್ಟ್ರಾ ನಾನು ಥಿಂಕ್ ಮಾಡ್ತಿರಲ್ಲ, ಹ್ಯಾಪಿ ಲೈಕ್ ಈಸಿಯಾಗಿ ಸಿಕ್ಕಿದೆ ಅಂತ. ಅದಾದಮೇಲೆ ಮಾರ್ಕೆಟಲ್ಲಿ ಮತ್ತೆ ಇನ್ಯಾವುದೂ ಟ್ರೇಡ್ ಸಿಕ್ಕಿಲ್ಲ, because ಬೆಳಗ್ಗೆನೇ ನಮ್ಮ ಲೆವೆಲ್ ಶಿಫ್ಟ್ ಆಗಿದ್ದಾವೆ ಇವಾಗ ಅಪ್ ಸೈಡು. ಎಕ್ಸಾಕ್ಟಾಗಿ ನಮ್ಮ ಲೆವೆಲ್ ನಿಯರಲ್ಲೇ ಏನಕ್ಕೆ ಮಾರ್ಕೆಟ್ ಹೋಲ್ಡ್ ಮಾಡ್ತಿದೆ ಅಂದರೆ, ಇಲ್ಲಿಂದ ಮಾರ್ಕೆಟ್ ಶಾರ್ಪ್ ಸೆಲ್ಲಿಂಗ್ ಬರೋಕ್ಕೆ ಚಾನ್ಸಸ್ ತುಂಬ ಕಡಿಮೆ. ಸಪೋಸ್ ಇವಾಗಲೂ ಹೇಳ್ತಾ ಇದ್ದೀನಿ, ಮಾರ್ಕೆಟ್ ಏನಾದರೂ ಈ ಲೆವೆಲಿಂದ ಕೆಳಗಡೆಗೆ ಬಂತು ಅಂದರೆ ಮಾರ್ಕೆಟ್ ಇಲ್ಲೇ ಸೈಡ್ ವೇಸಾಗಿ ಕ್ಲೋಸ್ ಆಗುತ್ತೆ. Because market all all like ಇದರಿಂದ ಕೆಳಗಡೆ ಬಂತು ಅಂದರೆ ಬೈಯರ್ಸ್ ಏನು ಮಾಡಿದರೆ ಅವರು ಪೊಸಿಷನ್ಸ್ ಕಟ್ ಆಫ್ ಮಾಡ್ತಾರೆ, ಲೈಕ್ ಮಾರ್ಕೆಟ್ ಸೈಡ್ ವೇಸಾಗಿ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಬೆಳಗ್ಗೆನೇ ಈಸಿ ಟ್ರೇಡ್ ಇದ್ದಿದ್ದು ಎಕ್ಸಾಕ್ಟಾಗಿ ಇಲ್ಲಿಂದ ಬಿಫೋರ್ ಬ್ರೇಕ್ಔಟ್ ಟ್ರೇಡ್ ತೊಗೊಂಡವ್ರಿಗೆ ಈಸಿ ಟ್ರೇಡ್ ಇದೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ನಿಯರ್ ಟು ಇವಾಗ ಟ್ರೇಡ್ ತೊಗೊಂಡವ್ರಿಗೆ ಕೂಡ ಪ್ರಾಫಿಟ್ ಮಾಡಿಕೊಟ್ಟಿದೆ ಮಾರ್ಕೆಟ್, ಇಲ್ಲ ಅಂತಲ್ಲ. ಈಸಿಲಿ ಹತ್ತು ಹನ್ನೆರಡು ಪಾಯಿಂಟ್ ಅಂತೂ ಮೂವ್ಮೆಂಟ್ ಆಗಿದ್ದಾವೆ. ಸೊ ಅದಕ್ಕಿಂತ ಲೈಕ್ ಇವಾಗ ನಿಮಗೆ ಮತ್ತೆ ಟ್ರೇಡ್ ಮಾಡಬೇಕು ಅಂದರೆ either market should break this level, ಓಕೆನಾ. Either market should hold one or two ಈ ಕ್ಯಾಂಡಲಲ್ಲಿ ಇಲ್ಲೊಂದು one or two candles hold ಮಾಡಿದರೆ ಫೈವ್ ಟು ಟೆನ್ ಮಿನಿಟ್ಸ್ ಇಲ್ಲೊಂದು ಹೋಲ್ಡ್ ಮಾಡ್ತು ಅಂದ್ಕೊಳ್ಳಿ ಕ್ಯಾಂಡಲು, ಡೆಫಿನೆಟಾಗಿ ಒಂದು ಬೈಯಿಂಗ್ ಸೈಡ್ ಪ್ರೆಷರ್ ಕ್ಯಾಂಡಲ್ ಬಂದೇ ಬರುತ್ತೆ ಮಾರ್ಕೆಟಲ್ಲಿ. ಹೋಲ್ಡ್ ಮಾಡೋದು ಇಂಪಾರ್ಟೆಂಟು. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಇವಾಗ ಏನಾಗಿದೆ, ಇಲ್ಲಿ ನಿನ್ನೆ ಬೈ ಮಾಡಿದವರು, ನಿನ್ನೆ ಇಲ್ಲಿಂದ ಬೈ ಮಾಡ್ಕೊಂಡು ಬಂದವನು ಇವತ್ತು ಇಲ್ಲಿಂದ ಬೈ ಮಾಡ್ಕೊಂಡು ಬಂದು ಇಬ್ರದ್ದು ಪ್ರಾಫಿಟ್ ಬುಕ್ ಆಗಿದೆ. It is not selling pressure, ಇದು ಇಬ್ರದ್ದು ಪ್ರಾಫಿಟ್ ಬುಕ್ಸ್ ಮಾಡಿದ್ದಾರೆ. ಏಕೆಂದರೆ ಎಲ್ರಿಗೂ ಉತ್ತಮವಾದ ಪ್ರಾಫಿಟ್ ತೋರಿಸ್ತಿದೆ ಅಂದರೆ ಯಾಕೆ ವರಿ ಬರ್ತಾರೆ? ಆ್ಯಂಡ್ ಓವರ್ the night ನಿಮಗೆ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಪಾಯಿಂಟ್ ಸಿಗ್ತಾ ಇದೆ ಅಂದರೆ why they will keep there? So ಅದಕ್ಕೇ ಅವರು ಈಸಿಯಾಗಿ ಅವ್ರ ಪ್ರಾಫಿಟ್ಗಳನ್ನ ಬುಕ್ ಮಾಡ್ಕೊಂಡಿದ್ದಾರೆ. ಇವಾಗ they are waiting for the retracements. Market retracement this is the very best and very good level. ಇದು ಒನ್ ಆರ್ ಟೂ ಕ್ಯಾಂಡಲ್ಸ್ ಇಲ್ಲಿ ಏನಾದ್ರು ಹೋಲ್ಡ್ ಆಯಿತು ಅಂದರೆ ಇವಾಗಲೂ ಹೇಳ್ತಾ ಇದೀನಿ, ಒಂದು ಬೌನ್ಸ್ ಬರುತ್ತೆ. ಅದೇ ನಿಮಗೆ ವೆರಿ ಶಾರ್ಪ್ ಕ್ಯಾಂಡಲ್ ಏನಾದರೂ ಕೆಳಗಡೆ ಫಾಸ್ಟಾಗಿ ಬಂತು ಅಂದ್ಕೊಳ್ಳಿ, ಮಾರ್ಕೆಟ್ ಸೈಡ್ ವೇಸ್ ಆಗ್ಬಿಡುತ್ತೆ. ಇವತ್ತು ಎಲ್ಲೂ ಹೋಗಲ್ಲ, ಇಲ್ಲೇ ಸೈಡ್ ವೇಸಾಗಿ ಕ್ಲೋಸ್ ಆಗುತ್ತೆ. ಅದು ನಾಳೆ ಥಿಂಗ್ಸ್ ನಾಳೆಗೆ, ಇವತ್ತಿಂದು ಇವಾಗ ಪ್ರೆಸೆಂಟ್ ಏನಿದೆ ಅಷ್ಟ್ರ ಬಗ್ಗೆನೇ ನಾನು ನಿಮಗೆ ಗೈಡ್ ಮಾಡೋದು. ನಾನು ಯಾಕೆಂದರೆ ಲೈಕು ನಾಳೆ ಏನಾಗುತ್ತೆ ಅನ್ನೋದನ್ನು ನಾನು ಗೈಡ್ ಮಾಡೋದಿಲ್ಲ. ಆಲ್ವೇಸ್ ನೆನ್ಪಿಟ್ಕೊಳ್ಳಿ, ಮಾರ್ಕೆಟಲ್ಲಿ two types of traders always ಇರ್ತಾರೆ. ಒಬ್ಬರು ಲೈಕು ಮೂರು ದಿನದ್ದು, ಆರು ದಿನದ್ದು, ತಿಂಗಳದು, ಹದಿನೈದು ದಿನದ್ದು ಎಲ್ಲದ್ರದ್ದು ಲೈನ್ಸ್ಗಳನ್ನ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಡ್ರಾ ಮಾಡ್ಕೊಂಡು ಟ್ರೇಡ್ ಮಾಡೋರು. ಈ ಒಂದು ಅರ್ಲಿಯರ್ ನಾನು ಕೂಡ ಟ್ರೇಡ್ ಮಾಡಿದ್ದೀನಿ. ಇನ್ನೊಂದು ನನ್ನ ಟೈಪ್ ಟ್ರೇಡರ್ಸ್ ಇರ್ತಾರೆ, based on previous day movement ಏನಾಗಿದೆ ಅದ್ರ ಮೇಲೆ ಟ್ರೇಡ್ ಮಾಡೋದು, ಓಕೆನಾ? ಸೊ ನನಗೆ ಪ್ರೀವಿಯಸ್ ಡೇ ಮೂವ್ಮೆಂಟ್ ಮೇಲೆ ನಾನು ನೆನ್ನೆ ಸ್ಟೂಡೆಂಟ್ಸ್ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿದೆ, if market flattish open or gap up open, go for buying side. ಗ್ಯಾ ಫ್ಲಾಟಿಶ್ ಇಲ್ಲ ಗ್ಯಾಪ್ ಅಪ್ ಓಪನ್ ಆಯಿತು ಅಂದರೆ ಈಸಿಯಾಗಿ ಬೈಯಿಂಗ್ ಸೈಡ್ ಹೋಗೋಣ, because based on price action ಹೋಗೋಣ. It is clear cut gap up, gap ಅಪ್ಪಲ್ಲಿ buying ಸೈಡೇ ನಾನು ಟ್ರೇಡ್ ಮಾಡಿದ್ದೀನಿ, ಈ ಒಂದು ಅವರು ಕೂಡ ಟ್ರೇಡ್ ಮಾಡಿದ್ದಾರೆ. ಯಾಕೆ ಬೈಯಿಂಗ್ ಸೈಡ್ ಹೋಗಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಹೊರತು ಯಾಕೆ ನಾವು ಸೆಲ್ಲಿಂಗ್ ಸೈಡ್ ಹೋಗ್ತಿಲ್ಲ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಎರಡೂ. Because market ನಿನ್ನೆ ಬಂದು ಹೋಲ್ಡ್ ಮಾಡಿತ್ತು, ಸೆಲ್ಲಿಂಗ್ ಪ್ರೆಷರ್ನ ಹೋಲ್ಡ್ ಮಾಡ್ಕೊಂಡು ಬಂದಿತ್ತು. ಸೊ ವೆರಿ ನಾನು ಇದರಿಂದ ಫಾಸ್ಟಾಗಿ ಮೂವ್ ಆಗಿದೆ. ಸೊ ಹಾಗಾಗಿ ಮಾರ್ಕೆಟ್ ಮೂವ್ಮೆಂಟ್ ಆಗಿದೆ. ನಾನು ನಿಮಗೆ ಇವಾಗ ಏನು ಹೇಳಿದ್ದೆ, ಮಾರ್ಕೆಟ್ should hold. ಇಲ್ಲೊಂದು ಒಂದು ಎರಡು ಕ್ಯಾಂಡಲ್ ಹೋಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಈ ಕ್ಯಾಂಡಲಲ್ಲಿ ಬಂದು ದಯವಿಟ್ಟು ಟ್ರೇಡ್ನ ಎಂಟ್ರಿ ತೊಗೊಳಕ್ಕೆ ಹೋಗ್ಬೇಡಿ. This is like market ನಿಮಗೆ ಎಲ್ಲಿ ತನಕ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಒಂದೋ ಎರಡೋ ಕ್ಯಾಂಡಲ್ ಇಲ್ಲೊಂದು ಇನ್ನೊಂದು ಕ್ಯಾಂಡಲು ಇಲ್ಲ ಎರಡು ಕ್ಯಾಂಡಲ್ ಇಲ್ಲಿ ಹೋಲ್ಡ್ ಮಾಡ್ತು ಅಂದ್ಕೊಳ್ಳಿ, market will bounce, market will bounce, ಒಂದು ಬೈಯಿಂಗ್ ಸೈಡ್ ಹೋಗುತ್ತೆ. ಆಲ್ರೆಡಿ ಮಾರ್ಕೆಟಲ್ಲಿ ಸ್ಟ್ರೆಚ್ ಮಾಡ್ತಿದ್ದಾರೆ, ಬೈಯರ್ಸ್ಗಳು ಬಿಡ್ಲಿಕ್ಕೆ ರೆಡಿ ಇಲ್ಲ. Because this is a very key level in the market, ತುಂಬಾ ಇಂಪಾರ್ಟೆಂಟ್ ಕೀ ಲೆವೆಲ್ ಮಾರ್ಕೆಟಲ್ಲಿ. ಸೊ ನಾನು ಕೂಡ ಸ್ಟೂಡೆಂಟ್ಸಿಗೆ ಕೂಡ ಗೈಡ್ ಮಾಡೋದು ಅದನ್ನೇ. ಈ ಒಂದು ನೀವು ಬಿಲೀವ್ ಮಾಡಲ್ಲ, ಇವಾಗ ಏನಾದ್ರು ನಾನು ಇಲ್ಲಿ ಪ್ರಾಫಿಟ್ ಮಾಡಿಲ್ಲ ಅಂದರೆ ಈ ರನ್ನಿಂಗ್ ಕ್ಯಾಂಡಲಲ್ಲಿ ಎಂಟ್ರಿ ಆಗ್ತಿದೆ. Because ನನಗೆ ಕಾನ್ಫಿಡೆನ್ಸ್ ಇದೆ ಮಾರ್ಕೆಟಿಂದ ಬೌನ್ಸ್ ಆಗುತ್ತೆ ಅಂತ. ನಿಮಗೆ ಅದು ಕಾನ್ಫಿಡೆನ್ಸ್ ಬರೋದು ಇಂಪಾರ್ಟೆಂಟು. ಅದಕ್ಕೆ ನಿಮಗೆ one or two candles wait ಮಾಡಿ ಅಂತ ಹೇಳ್ತಿರೋದು. Because ನನಗೆ ಗೊತ್ತಿದೆ ಮಾರ್ಕೆಟ್ ಇಲ್ಲಿಂದ ಒಂದು ಬೌನ್ಸ್ ಎತ್ಕೊಳ್ಳುತ್ತೆ ಅಂತ, ಈಸಿಯಾಗಿ ಒಂದು ಬೌನ್ಸ್ ಎತ್ಕೊಳ್ಳುತ್ತೆ ಅನ್ನೋದು ಗೊತ್ತು. ಕ್ಲಿಯರ್ ಕಟ್ಟಾಗಿ ಬೌನ್ಸ್ ಎತ್ಕೊಳ್ತಿದೆ ಕೂಡ. ಅಲ್ಲಿ ನೀವು ಅಲ್ಲಿ ನೋಡೋದಾದ್ರೆ ಈಸಿಯಾಗಿ ಮಾರ್ಕೆಟ್ ಮೇಲೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಿದ್ದೆ. ಏನಕ್ಕೆ ಮೇಲೆ ಹೋಗ್ತಿದ್ದೆ? That is like key factors. ಅದನ್ನೇ ಹೇಳೋದು, ಕಲಿಯೋ ಕಡೆ ಫೋಕಸ್ ಮಾಡಿದರೆ ಎವ್ರಿಥಿಂಗ್ ಈಸಿ ಆಗುತ್ತೆ. ನೀವು ಎಲ್ಲಿ ತನಕ ಕಲಿಯೋ ಕಡೆ ಫೋಕಸ್ ಮಾಡಲ್ಲ, ನೀವು ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಾರ್ಕೆಟಲ್ಲಿ ನೀವು ಕ್ಯಾಂಡಲ್ ಬೈ ಕ್ಯಾಂಡಲ್ ನೀವು ಟ್ರೇಡ್ ಮಾಡೋಕೆ ಹೋದರೆ ಪ್ರಾಫಿಟಬಲ್ ಟ್ರೇಡರ್ ಆಗಲ್ಲ. ಏನಕ್ಕೆ ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಆಗ್ತಾಯಿದೆ? ಕೀ ಲೆವೆಲ್. ಅದನ್ನೇ ನಾನು ನಿಮಗೆ ಹೇಳಿದ್ದು. ನಾನು ಇಲ್ಲಿ ಟ್ರೇಡ್ ಎತ್ಕೊಂಡಿರುವೆ, ಬಟ್ ನಿಮಗೆ ಒನ್ ಆರ್ ಟೂ ಕ್ಯಾಂಡಲ್ ಯಾಕೆ ವೆಯ್ಟ್ ಮಾಡಿ ಅಂತ ಹೇಳಿದೆ? Because ನಿಮಗೆ ಯಾವ ಪ್ಲೇಸಲ್ಲಿ ಟ್ರೇಡ್ ಮಾಡಬೇಕು ಅನ್ನೋದು ಇನ್ನೂ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಯಾಕೆಂದರೆ ನೀವು ತುಂಬ ಜನ ಫಾಲೋ ಮಾಡಿರ್ತೀರ, ತುಂಬ ಜನ ಥಿಂಗ್ಸ್ಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಯಲ್ಲಿ ನೋಡಿರ್ತೀರ. ಸೊ ಹಾಗಾಗಿ ಒಬ್ಬೊಬ್ರಿಗೆ ಒಂದೊಂಥರ ಮೈಂಡ್ಸೆಟ್ ಇರುತ್ತೆ. ನನಗೆ I am ಕ Fibonacci with price action, I am very comfortable with trading, ಓಕೆನಾ? ಸೊ ಅದಕ್ಕೆ ನಾನು ಯಾವಾಗಲೂ ಪ್ರೀವಿಯಸ್ ಡೇನ ಮೈ ಮೈ ಲೈಕ್ ಏನು ಅನ್ಕೊಳ್ತೀವಿ, ನಮ್ಮದು ಒಂದು ಪ್ರೀವಿಯಸ್ ಡೇ ಮೂಮೆಂಟ್ ಏನಾಗಿರುತ್ತೆ ಅದನ್ನು ಬೇಸಿಸ್ ಇಟ್ಕೊಂಡು ನಾನು ನೆಕ್ಸ್ಟ್ ಡೇಗೆ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಎಷ್ಟೋ ಜನ ಲೈಕ್ ಪ್ರೀವಿಯಸ್ ಟೂ ಡೇಸ್ದು ಬೇಸ್ ಇಟ್ಕೊಳ್ತಾರೆ, ತ್ರೀ ಡೇಸ್ ಬೇಸ್ ಇಟ್ಕೊಳ್ತಾರೆ, that's their mind sets, ಓಕೆನಾ. ನನಗೆ ಮಾರ್ಕೆಟಲ್ಲಿ ಆ್ಯಕ್ಚುಲಿ ಲೈಕ್ ಮಾರ್ಕೆಟ್ ಕೆಳಗಡೆ ಹೋಗ್ತಿದ್ರೆ ಇಲ್ಲಿಂದಲೇ ಸಪೋರ್ಟ್ ತೊಗೊಳುತ್ತೆ, ಇಲ್ಲಿಂದಲೇ ರೆಸಿಸ್ಟೆನ್ಸ್ ತೊಗೊಳುತ್ತೆ, ಅದನ್ನು ನಾನು ಕನ್ಸಿಡರ್ ಕೂಡ ಮಾಡೋದಿಲ್ಲ, ಥಿಂಕ್ ಕೂಡ ಮಾಡೋದಿಲ್ಲ. I always believes trend is my friend, I am a trend trader, ಓಕೆನಾ. ನನಗೆ ಟ್ರೆಂಡ್ ಆಲ್ವೇಸ್ ಇಂಪಾರ್ಟೆಂಟ್. ನನಗೆ ಪ್ರೀವಿಯಸ್ ಡೇ ಏನಾಗಿದೆ ಅದು ಟ್ರೆಂಡ್. ಇವತ್ತಿಂದು ಮಾರ್ಕೆಟ್ ಏನಾಯಿತು, ಪ್ರೀವಿಯಸ್ ಡೇ ಫೋಲ್ಡ್ ಮಾಡ್ಕೊಂಡಿತ್ತು, ಇವತ್ತು ಗ್ಯಾಪ್ ಅಪ್ ಆಯಿತು market, I am I am following my trend, gap up ಟ್ರೆಂಡ್ನ follow ಮಾಡ್ತೀನಿ. ನಾನು ಇಲ್ಲಿ ಸೆಲ್ಲಿಂಗ್ ಸೈಡ್ ಟ್ರೆಂಡ್ ಏನೂ ಫಾಲೋ ಮಾಡ್ತಿಲ್ಲ, because ನನಗೆ ಅದು ಬೇಕಿಲ್ಲ. ನನಗೆ ಎರಡರಲ್ಲಿ ಒಂದು ಸೈಡ್ ಮೂಮೆಂಟ್ ಇಂಪಾರ್ಟೆಂಟ್. ಏನಕ್ಕೆ ಅಂದರೆ ಅಷ್ಟೂ ನೀವು ಔಟ್ ಆಫ್ ಲೈಕ್ ಇಲ್ಲಿಂದಲೇ ರಿವರ್ಸ್ ಆಗುತ್ತೆ, ಅಲ್ಲಿಂದ ರಿವರ್ಸ್ ಆಗುತ್ತೆ, ಲೈನ್ ಎಳ್ಕೊಂಡವ್ರು ಕೂಡ ಪ್ರಾಫಿಟ್ಟು ಮಾಡ್ತಾರೆ, ಲಾಸು ಮಾಡ್ತಾರೆ, ಓಕೆನಾ. ಪ್ರಾಫಿಟ್ ಆ್ಯಂಡ್ ಲಾಸ್ ಎರಡೂ ಮಾಡ್ಕೊಳ್ತಾರೆ. ಅದೇ ನಿಮಗೆ ನಾನು ಕೂಡ ಪ್ರಾಫಿಟ್ ಮಾಡ್ಕೊಳ್ತೀನಿ, ನಾನು ಲಾಸ್ ಮಾಡ್ಕೊಳ್ತೀನಿ, because ನನ್ನ ಮೈಂಡ್ಸೆಟ್ ನನಗೆ, ಅವ್ರ ಮೈಂಡ್ಸೆಟ್ ಅವ್ರಿಗೆ. There will be like ನಿಮಗೆ ಹೇಳ್ತೀನಿ, ಸ್ಟ್ರಾಟಜೀಸ್ ಅನ್ನೋದಕ್ಕಿಂತ ಎಷ್ಟು ಕ್ರೋರ್ಸ್ ಟ್ರೇಡರ್ಸ್ ಇದ್ದಾರೆ ಅಷ್ಟು ಜನದ್ದು ಮೈಂಡ್ಸೆಟ್ ಡಿಫ್ರೆಂಟ್ ಇರುತ್ತೆ, ಸ್ಟ್ರಾಟಜೀಸ್ ಡಿಫ್ರೆಂಟ್ ಇರುತ್ತೆ, ಅವ್ರವ್ರ ಮಾರ್ಕೆಟ್ ನೋಡೋ ವೇ ಚೇಂಜ್ ಇರುತ್ತೆ. ನಂದು ಕೂಡ ಅಷ್ಟೇ, ನನ್ನ ಮಾರ್ಕೆಟ್ ನೋಡೋ ವೇ ಏನು ಚೇಂಜ್ ಇದೆ ಅದು ನನಗೆ ಗೊತ್ತಿದೆ. So this is my market, ನಂದು way of ಚೇ ಟ್ರೇಡಿಂಗ್ ಇನ್ ಮಾರ್ಕೆಟ್ ಅಂದಾಗ ಸೊ ನನ್ನ ನಂದು ಮೈಂಡ್ಸೆಟ್ನ ನಾನು ಗ್ರ್ಯಾಬ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಇವಾಗ ನಾನು ಹೇಳಿದೆ, ಇಲ್ಲಿ ಟ್ರೇಡ್ ತೊಗೊಂಡಿದ್ರೆ I could have made it profit ಅಂತ. ಮಾರ್ಕೆಟ್ ಸ್ಟಿಲ್ ಇಲ್ಲೇ ಹೋಲ್ಡ್ ಮಾಡ್ತಿದೆ. ಏನಕ್ಕೆ ನಾನು ನಿಮಗೆ ಇಲ್ಲೇ ನೋಡಬೇಕಿದ್ರೆ ಇನ್ನು ಒನ್ ಕ್ಯಾಂಡಲ್, ಈ ಕ್ಯಾಂಡಲ್ ಹೋಲ್ಡ್ ಆಯಿತು ಅಂದ್ಕೊಂಡು ಈ ಕ್ಯಾಂಡಲ್ ಹೋಲ್ಡ್ ಮಾಡಿ ಒಂದು ಚೂರು ಬ್ರೇಕ್ಔಟ್ ಆದ್ರೂ market again bounce back to here. ಈ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು ಫಿಫ್ಟು ಫೈವ್ ಫಿಫ್ಟಿ ತನಕ ಬೌನ್ಸ್ ಬ್ಯಾಕ್ ಅಂತೂ ಆಗುತ್ತೆ. Because buying pressure create ಮಾಡ್ತಾರೆ, ಬೈಯಿಂಗ್ ಪ್ರೆಷರ್ ಕ್ರಿಯೇಟ್ ಮಾಡೋದ್ರಿಂದ ಬೌನ್ಸ್ ಆಗುತ್ತೆ. ಬೇಕಾದ್ರೆ ನೀವು ನಾನು ವೀಡಿಯೋ ಮುಗಿಸಿದ ಮೇಲೆ ಯಾರೋ ವಾಚ್ ಔಟ್ ಮಾಡ್ಕೊಳ್ಳಿ, ಮತ್ತೆ ಯಾರೋ ವಾಚ್ ಔಟ್ ಮಾಡ್ಕೊಳ್ಳಿ. ನಿಮಗೆ ಮಾರ್ಕೆಟ್ ಬೀಳಲೇಬೇಕು ಅಂದರೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗ್ತಿರಲ್ಲ, ಅರ್ಥ ಮಾಡ್ಕೊಳ್ಳಿ. ಸೆಂಟಿಮೆಂಟ್ ಪ್ರಕಾರನೇ ಥಿಂಕ್ ಮಾಡೋದಾದರೆ ಗ್ಯಾಪ್ ಡೌನ್ ಓಪನ್ ಆಗಿದ್ರೆ ಡೆಫಿನೆಟಾಗಿ ಬೀಳ್ತಿತ್ತು. ನಾನು ಸ್ಟೂಡೆಂಟ್ಸಿಗೆ ನೆನ್ನೆ ಕ್ಲಿಯರಾಗಿ ಹೇಳಿದೆ, if it is ಅಪ್ಪಿ ತಪ್ಪಿನ ಗ್ಯಾಪ್ ಡೌನ್ ಓಪನ್ ಆದರೆ ಸೆಲ್ಲಿಂಗ್ ಪ್ರೆಷರ್ ಸಿಕ್ಕಾಪಟ್ಟೆ ಬೀಳುತ್ತೆ ಮಾರ್ಕೆಟಲ್ಲಿ, ಮಾರ್ಕೆಟ್ will go down ಅಂತ. ಗ್ಯಾಪ್ ಅಪ್ ಆದ ಕಾರಣ ಏನಾಯಿತು, ಸೆಲ್ಲರ್ಸ್ಗಳು ಆಲ್ರೆಡಿ ಲೈಕ್ ನಿಮಗೆ ಸ್ವಿಂಗ್ ಟ್ರೇಡಿಂಗ್ ಏನು ಮಾಡ್ತಿರ್ತಾರೆ ಅವರೆಲ್ಲ ವ್ಯಾನಿಷ್ ಆಗಿದ್ದಾರೆ, ಆಲ್ಮೋಸ್ಟ್ ಅವರು ಪೊಸಿಷನ್ನ ಬುಕ್ ಮಾಡಿದ್ದಾರೆ. ಓನ್ಲಿ ಯಾರು ಉಳ್ಕೊಂಡಿದ್ದಾರೆ ಇಲ್ಲಿ, ಓನ್ಲಿ ಬೈಯಿಂಗ್ ಸ ಬೈಯರ್ಸ್ಗಳು ನಿನ್ನೆ ಪೊಸಿಷನ್ ಮಾಡೋಕ್ಕಾಗದೇ ಇದ್ದವರು they are waited for, ಅವ್ರ ಜೊತೆ ನಾನು ಪೊಸಿಷನ್ ಮಾಡ್ಕೊಂಡು ಪ್ರಾಫಿಟ್ ಮಾಡಿದೆ. ನಾವು ಸೆಕೆಂಡ್ ಟರ್ಮ್ ಇಲ್ಲಿಂದ ಇವಾಗ ವೆಯ್ಟ್ ಮಾಡ್ತೀರಾ, ಅಗೇನ್ ಮಾರ್ಕೆಟ್ನ ಪುಷ್ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ, because this is higher low, ಓಕೆನಾ. ಹೈಯರ್ ಲೋ ಇದು ಹೈಯರ್ ಹೈ ಮಾಡ್ಲಿಕ್ಕೆ ಟ್ರೈ ಮಾಡಿಸ್ತೀಯಾರ ಅಷ್ಟೇ. ನಿಮಗೆ ಟೆಕ್ನಿಕಲ್ ಟರ್ಮಲ್ಲಿ ಹೇಳಬೇಕು ಅಂದರೆ ಹೈಯರ್ ಹೈ ಹೈಯರ್ ಲೋ ಏನು ಕಾನ್ಸೆಪ್ಟ್ ಹೇಳ್ತಾರೆ, ಲೋಯರ್ ಲೋ ಅದೇ ಥರ ಇದು ಹೈಯರ್ ಲೋ ಕಾ ಮೈ ಮೈಂಡ್ ಸೆಟ್ನ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಸಿಂಪಲ್ಲು. ಸೊ ಅದನ್ನೇ ನಾನು ನಿಮಗೆ ನಿಮಗೆ ಇಲ್ಲಿ ಗೈಡ್ ಮಾಡ್ತಿರೋದು. ಈಗ ನಿಮಗೆ ಇಷ್ಟನ್ನು ಗೈಡ್ ಮಾಡಬೇಕಾದ್ರೆ was I seeing open interest? No, ಓಕೆನಾ. ಓಪನ್ ಇಂಟ್ರೆಸ್ಟ್ ಚಾರ್ಟು ನಾನು ಇವತ್ತವರೆಗೂ ನೋಡೋದಿಲ್ಲ, because open interest ಚಾರ್ಟಲ್ಲಿ ಥಿಂಗ್ಸ್ ನಡೆಯೋದೇ ಬೇರೆ, ಅಲ್ಲಿ ಆಗೋದೇ ಬೇರೆ, ಓಕೆನಾ. So don't depend on open interest chart, don't depend on premium charts, don't depend on each stocks ಏನು ಮಾಡ್ತಿದೆ ಅದು ನೋಡ್ಕೊಂಡು ಇಂಡೆಕ್ಸ್ ಟ್ರೇಡ್ ಮಾಡ್ತೀನಿ ಅನ್ನೋದು. Don't depend on like ನಿಮಗೆ ಫ್ಯೂಚರ್ ಚಾರ್ಟ್ಸ್ಗಳನ್ನ ಹಾಕೊಂಡು ಟ್ರೇಡ್ ಮಾಡೋದು. Always keep it is spot chart, Work try to trade in based on spot chart, your success will be easy ಇರುತ್ತೆ. ಯಾಕೆಂದರೆ ನಿಮಗೆ ಲಾಸು ಪ್ರಾಫಿಟ್ ಎರಡೂ ಇರೋದೆ ಮಾರ್ಕೆಟಲ್ಲಿ, ಗೊತ್ತಿರೋದೆ ಎಲ್ರಿಗೂ ಗೊತ್ತದು. Either you're in loss, either you're in profit, both are ಯಾವುದ್ರಲ್ಲಿ ನೀವು ಒಂದರಲ್ಲಾರು ಇದ್ದೇ ಇರ್ತೀರ. ಸೊ ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಇಂಪಾರ್ಟೆಂಟ್ ಅಲ್ಲ ಅಲ್ಲಿ. ನೀವು ಮಾರ್ಕೆಟ್ನ ಸ್ಟ್ರಕ್ಚರ್ ಯಾವ ಥರ ಬಿಹೇವ್ ಟ್ರೇಡ್ ಮಾಡ್ತೀರಾ, ಮಾರ್ಕೆಟ್ ಯಾವ ಥರ ಮೂವ್ ಆಗ್ತಿದೆ, ಮಾರ್ಕೆಟ್ ಸಪೋಸ್ ಇವತ್ತು ಫ್ಲಾಟಿಶ್ ಫ್ಲಾಟಿಶ್ ಓಪನ್ ಆಗಿದ್ರೆ should I go with up side? Yes, ಹೋಗ್ಬೋದಿತ್ತು. Flattish open ಆಗಿದ್ರೆ ನಾನು ಬೈಯಿಂಗ್ ಸೈಡ್ ಹೋಗ್ಬೋದಿತ್ತು. ಮಾರ್ಕೆಟ್ ಅಗೇನ್ ಲೈಕ್ ರಿವರ್ಸ್ ಬಂದಿರೋ I can go with selling side because gap up ಆಗಿದೆ. ಗ್ಯಾಪ್ ಅಪ್ ಆಗಿದೆ ಅಂದಾಗ ಈಚ್ ಲೆವೆಲ್ಸಲ್ಲಿ buyers going to active, ನಾವು the buyers trying to active, buyers trying to active. ಈ ಎರಡು ಲೆವೆಲ್ಸಲ್ಲಿ ಈಸಿಯಾಗಿ ಬಯರ್ಸ್ ಟ್ರೈ ಮಾಡ್ತಾರೆ ಆಕ್ಟಿವ್ ಆಗಲಿಕ್ಕೆ. ಇಲ್ಲಿಂದ ಕೆಳಗಡೆ ಬಂದರೆ ಬಯರ್ಸ್ಗೂ ಸಹ ಕನ್ಫ್ಯೂಷನು, ಸೆಲರ್ಸ್ಗೂ ಕನ್ಫ್ಯೂಷನು, ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡಿ ಇಲ್ಲೇ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡುತ್ತೆ. That is what market trying to do. Hope ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. I guess ನಿಫ್ಟಿಗಿಂತ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಶಾರ್ಪ್ ಅಪ್ ಮೂವ್ನ ನೋಡಿದೆ ನಾನು. ಶಾರ್ಪ್ ಅಪ್ ಮೂವ್ because bank ನಿಫ್ಟಿಯಲ್ಲಿ usual liquidity drop ಆಗಿರೋದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಅಪ್ ಮೂವ್ ಆದ್ರೂ ಹಂಗೆ ಫಾಸ್ಟಾಗಿ ಡೌನ್ ಮೂವ್ನು ಬರುತ್ತೆ. ಬ್ಯಾಂಕ್ ನಿಫ್ಟಿ ಎಷ್ಟು ಆಲ್ಮೋಸ್ಟು ಇವತ್ತು ಫೈವ್ ಹಂಡ್ರೆಡಿಂದ five hundred forty nine thousand five hundred to fifty thousand ಎಕ್ಸಾಕ್ಟಾಗಿ ಲಾಸ್ಟ್ ಟೈಮು ಫಿಫ್ಟಿ ತೌಸಂಡಿಂದಲೇ ರಿಜೆಕ್ಷನು, ಸೆಕೆಂಡ್ ಟೈಮ್ ಫಿಫ್ಟಿ ತೌಸಂಡಿಂದಲೇ ರಿಜೆಕ್ಷನ್ ತೊಗೊಳ್ತಿದೆ. ಓಕೆನಾ? ನೆಕ್ಸ್ಟ್ ಟೈಮ್ ಏನಾದರೂ ಮಾರ್ಕೆಟ್ ಫಿಫ್ಟಿ ತೌಸಂಡಿಗೆ ಬಂದರೆ ಆಟೋಮೆಟಿಕ್ಕಾಗಿ ಇನ್ನೂರು ಪಾಯಿಂಟ್ ಜಂಪ್ ಆಗುತ್ತೆ. ಈಸಿ ಇನ್ನೂರು ಪಾಯಿಂಟ್ ಒಂದೇ ಸಲ ಜಂಪ್ ಆಗುತ್ತೆ. Because two times it's already ಏನು ಲಿಕ್ವಿಡಿಟಿ ಇಲ್ಲಿ ಗ್ರ್ಯಾಬ್ ಮಾಡಬೇಕಿತ್ತು ಅದನ್ನು ಲಿಕ್ವಿಡಿಟಿನ ಗ್ರ್ಯಾಬ್ ಮಾಡ್ತಾ ಇದೆ ಮಾರ್ಕೆಟು. ಸೊ ಲಿಕ್ವಿಡಿಟಿನ ಗ್ರ್ಯಾಬ್ ಮಾಡ್ತಿರೋದ್ರಿಂದ ಡೆಫಿನೆಟಾಗಿ ಒಂದು ಬೌನ್ಸ್ ಅಂತೂ ಆಗುತ್ತೆ, I am sure. But ಅದು ಯಾವತ್ತಾಗ್ಬೋದು, ಇವತ್ತಾಗುತ್ತಾ ನಾಳೆ ಆಗುತ್ತಾ ನಮಗೆ ಬೇಕಿಲ್ಲ. ನಮಗೇನು ಮಾರ್ಕೆಟ್ ಮೈಂಡ್ ಸೆಟ್ಟು ಅದ್ರ ಪ್ರಕಾರ ಟ್ರೇಡ್ ಮಾಡೋಕು. ಇವತ್ತು ಬ್ಯಾಂಕ್ ನಿಫ್ಟಿಲಿ ಈಸಿ ಟ್ರೇಡ್, ಸೇಮ್ ನಿಫ್ಟಿಲಿ ತೊಗೊಂಡು ಏನಲ್ಲ ಅದೇ ಪ್ಲಸ್ ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿಲಿ ಮೂರು ಕ್ಯಾಂಡ್ಲು ಮೇಲೆ ಹೋಗಿದ್ದಾವೆ, ನಿಫ್ಟಿ ಎರಡೇ ಕ್ಯಾಂಡ್ಲು ಮೇಲೆ ಹೋಗಿದ್ದು ಅಷ್ಟೇ, ಒಂದು ಒನ್ ಆ್ಯಂಡ್ ಹಾಫ್ ಕ್ಯಾಂಡ್ಲ್ ಅಷ್ಟೇ ಹೋಗಿದ್ದು. But Bank Nifty went very sharp up move, ಅದೇ ಥರ ವೆರಿ ಶಾರ್ಪ್ ಡೌನ್ ಮೂವ್ ಕೂಡ ಬರ್ತಾ ಇದೆ. This is how Bank Nifty. Same way ಇವಾಗ ನಿಮಗೆ ನಾನು ಏನು ಹೇಳಿದೆ, ನಿಫ್ಟಿಯಲ್ಲಿ ಅಲ್ಲಿ ಹೋಲ್ಡ್ ಮಾಡಲಿಲ್ಲ ಪೊಸಿಷನ್ನ, ನಿಮಗೆ ಹಿಂದೆ ಬಂತು ಅಂದರೆ ಮಾರ್ಕೆಟು ಯಾವುದೇ ಕಾರಣಕ್ಕೂ ಅಲ್ಲಿ ನಿಲ್ಲೋದಿಲ್ಲ, ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂತ. ಇವಾಗ ನಿಮಗೆ ನಿಫ್ಟಿ ಹೋಲ್ಡ್ ಮಾಡಿದೆಯಾ ಅಲ್ಲಿ one or two candles wait ಮಾಡಿ ಅಂತ ಹೇಳಿದೆ, ಒನ್ ಆರ್ ಟೂ ಕ್ಯಾಂಡಲ್ಸ್ ಇಲ್ಲಿ ಹೋಲ್ಡ್ ಮಾಡಿದೆಯಾ? Any candles done it? No, it is coming back to the sharp down side. ಇಲ್ಲಿ ನೀವೀಗ ಸೆಲ್ಲಿಂಗ್ ಸೈಡ್ ಟ್ರೇಡ್ ತೊಗೊಂಡ್ರೆ ನೀವು ಟ್ರ್ಯಾಪ್ ಆಗ್ತೀರಾ ಅಲ್ಲಿ, because this is the buyer territory. Until unless ಇಲ್ಲಿ ತನಕ it is a pure buyer territory. So buyer territory ಅಂದಾಗ ಮಾರ್ಕೆಟಲ್ಲಿ ಬಯರ್ಸ್ ಆಕ್ಟಿವೇಟ್ ಆಗಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಮಾರ್ಕೆಟ್ ಮೇಲೆ ಕೆತ್ಕೊಂಡು ಹೋಗೋಣ ಅಂತ. ಸೊ ನನಗೆ ಇಲ್ಲಿ ಇಲ್ಲಿ ನಿಮಗೆ ಈಸಿ ಪ್ರಾಫಿಟ್ಸು ಆಲ್ಮೋಸ್ಟ್ ಇಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ನಿಮಗೆ ಹತ್ತು ಹದಿನೈದು ಪಾಯಿಂಟ್ ಸ್ಕ್ಯಾಲ್ಪಿಂಗ್ ಮಾಡ್ಕೊಳ್ಳೋರಿಗೆ ತುಂಬ ಈಸಿ. ನೀವು ಹೋಲ್ಡ್ ಮಾಡ್ತೀನಿ ಅಂದರೆ you need to wait, ನಾವು ವೆಯ್ಟ್ ಮಾಡಲೇಬೇಕು, because ಮಾರ್ಕೆಟಲ್ಲಿ ಸೈಡ್ ವೇಸ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇದೆ. ಆಲ್ರೆಡಿ ಸೆಲ್ಲರ್ಸ್ ಒಂದು ಸ್ವಿಂಗ್ ಕ್ರಿಯೇಟ್ ಮಾಡಿದ್ದಾರೆ, ಬಯರ್ಸ್ಗೂ ಕೂಡ ಒಂದು ಸ್ವಿಂಗ್ ಕ್ರಿಯೇಟ್ ಆಗಿದೆ. This is the mid zone, no trading zone. ಇಲ್ಲಿ ಆಲ್ಮೋಸ್ಟ್ ವೆರಿ ಲೆಸ್ ಟ್ರೇಡ್ ಮಾಡಬೇಕು ನೀವು, ವೆರಿ ಲೆಸ್ ಟ್ರೇಡ್ ಮಾಡಿದರೆ ಮಾತ್ರ ಪ್ರಾಫಿಟ್ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು ಏಳನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು, ಆರಾಮ್ಸೆ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಎವ್ರಿಥಿಂಗ್ ಈಸಿ ಆಗುತ್ತೆ. Thank you all.